Hi friends, welcome back to my channel. ನಾನು ನಿಮ್ಮ ಪ್ರೀತಿಯ ಅನು. ಮತ್ತು ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನೋಡಿ, ಇವತ್ತು ಇನ್ನೊಂದು ಡಿಸೈನ್ ತೋರಿಸೋಣ ಅಂತ ತೊಗೊಂಬಂದಿದ್ದೀನಿ ನಿಮಗೆ. ತುಂಬ ಈಸಿ ಇದೆ ಈ ಡಿಸೈನು, ಓಕೆನಾ? ಮತ್ತು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ನೋಡಿ, ಹಾಗಿದ್ರೆ ಈಗ ನಾನಿಲ್ಲಿ ನೀಟಾಗಿ ಒಂದು ಡ್ರಾಯಿಂಗ್ನ ಮಾಡ್ಕೊಂಡಿದ್ದೀನಿ. ಇದು ಬಂದುಬಿಟ್ಟು ಲೀಫ್ ಒಳಗಡೆನೆ ಒಂದು ದೊಡ್ಡ ದೊಡ್ಡ ಲೀಫ್ ಬರುತ್ತೆ ಕಾರ್ನರಲ್ಲಿ, ಅದರೊಳಗಡೆನೆ ಮತ್ತೆ ಮೂರು ಮೂರು ಲೀಫ್ ಬರೋ ಥರ ಮಾಡ್ತಾ ಇರುವಂಥ ಡಿಸೈನ್ ಇದು. ಇಲ್ಲಿ ನಾನು ಏನು ಇವಾಗ ನಿಮಗೆ ಸ್ಯಾಟಿನ್ ಸ್ಟಿಚ್ನ ಹಾಕೋದು ತೋರಿಸ್ತಾ ಇದ್ದೀನಲ್ಲ, ಈ ಸ್ಯಾಟಿನ್ ಸ್ಟಿಚ್ನ ಒಂದು ಲೈನ್ ಬೇಕಾದರೆ ಹಾಕ್ಕೊಂಡ್ಬಿಟ್ಟು ಆಮೇಲೆ ನೀವು ಈ ಡಿಸೈನಿಗೆ ಬಾಲ್ ಚೈನು, ಸ್ಟೋನ್ ಚೈನು ಎಲ್ಲನೂ ಆ್ಯಡ್ ಮಾಡ್ಕೋಬೋದು. ನಾನಿಲ್ಲಿ ನಿಮಗೆ ಬಾಲ್ ಚೈನ್, ಸ್ಟೋನ್ ಚೈನ್ನ ಹಾಕಿಲ್ಲ, ಬರೀ ಹಾಗೆಯೇ ಡಬಲ್ ಸೈಡ್ ಸ್ಯಾಟಿನ್ ಸ್ಟಿಚ್ನ ಹಾಕ್ಕೊಂಡು ಮತ್ತೆ ಮಧ್ಯದಲ್ಲಿ ಕರು ಶೇಪ್ ಬರುವಂಥ ಸ್ಟಿಚಸ್ ಬರುತ್ತಲ್ಲ, ಅಂದರೆ ಅಂಕು ಡೊಂಕಾಗಿ ಬರುವಂಥ ಸ್ಟಿಚ್ಗಳು, ಅದನ್ನು ಹಾಕ್ಕೊಂಡು ಇಲ್ಲಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ, ಓಕೆನಾ? ಯಾಕಪ್ಪ ಬಾಲ್ ಚೈನ್, ಸ್ಟೋನ್ ಚೈನ್ ಹಾಕಿಲ್ಲ ಅಂತಂದರೆ ಇದು ಕಸ್ಟಮರ್ ಬ್ಲೌಸ್ ಅಲ್ಲ, ಬರೀ ನಿಮಗೆ ಡಿಸೈನಿಗೋಸ್ಕರ ಮಾಡಿರುವಂಥದ್ದು. ಅಂದರೆ ನಿಮಗೆ ಡಿಸೈನ್ ಬೇಕಾಗಿತ್ತಲ್ವ, ಅದಕ್ಕೋಸ್ಕರ ನಾನು ಈ ಥರ ಒಂದು ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ, ಓಕೆನಾ? ಇಲ್ಲ ನಿಮಗೆ ball chain, stone chain attach ಮಾಡೋದು ಮತ್ತೇನು ಇನ್ನೊಂದು ಸರ್ತಿ ತೋರಿಸಿ ಅಂತಂದರೆ ಅದಕ್ಕೂ ನಾನು ಓಕೆ. ನೆಕ್ಸ್ಟ್ ಟೈಮ್ ಬೇಕಿದ್ದರೆ ಅದನ್ನೇ ಸಪ್ರೇಟ್ ಒಂದು ವೀಡಿಯೋ ಹಾಕಿ ತೋರಿಸ್ತೀನಿ, ಬಾಲ್ ಚೈನ್, ಸ್ಟೋನ್ ಚೈನ್ನ ಯಾವ ರೀತಿ ನಾವು ಹಾಕಬೇಕಾಗತ್ತೆ ಅಂತ. ವಿತ್ ಪೈಪಿಂಗ್ ಥ್ರೆಡ್ ಬೇಕಾದರೂ ನಾನು ತೋರಿಸ್ಕೊಡ್ತೀನಿ, ಓಕೆನಾ? ನೋಡಿ, ಈಗ ನಾನಿಲ್ಲಿ 1.5 ನಂಬರ್ನಲ್ಲಿ ಇಟ್ಕೊಂಡು, ಅಲ್ಲ 2.5 ನಂಬರ್ನಲ್ಲಿ ಇಟ್ಕೊಂಡು ನಾನು ಇದನ್ನು ಸ್ಯಾಟಿನ್ ಸ್ಟಿಚ್ನ ರೆಡಿ ಮಾಡ್ಕೊಂಡಿದ್ದೀನಿ. ಆ್ಯಸ್ it is ಮಧ್ಯದಲ್ಲಿ ಎಲ್ಲ ನಾನು ಇಲ್ಲಿ ತೋರಿಸಿರುವಂಥ ಡಿಸೈನ್ಸೆಲ್ಲ ಮಿಡಲಲ್ಲಿ ಹಾಫ್ ಆನ್ ಇಂಚ್ ಗ್ಯಾಪ್ನ ಬಿಟ್ಟಿದ್ದೆ. ಇಲ್ಲೂ ಕೂಡ ನಾನು ಹಾಫ್ ಆನ್ ಇಂಚ್ ಗ್ಯಾಪ್ನ ಬಿಟ್ಟಿದ್ದೀನಿ. ಏನಕ್ಕಪ್ಪ ಅಂತಂದರೆ ಇಲ್ಲಿ ಕರು ಶೇಪ್ ಸ್ಟಿಚಸ್ ಬರುತ್ತೆ, ಅದಕ್ಕೋಸ್ಕರ. ನೋಡಿ, ಮತ್ತು ಈ ವಿಡಿಯೋನ ನಾನು ಆದಷ್ಟು ಈ ಥರ ನಿಮ್ಗೆ ಹಾಕ್ತಾಯಿರೋ ಡಿಸೈನ್ಸಲ್ಲಿ ವೀಡಿಯೋಸ್ನ ನಾನು ಫಾಸ್ಟ್ ಮಾಡಿಟ್ಕೊಂಡಿಲ್ಲ. ಆದಷ್ಟು ನಾನು ಸ್ಲೋನಲ್ಲೇ, ಅಂದರೆ ನಾನು ಏನು ಮಾಡ್ತಾಯಿದ್ದೀನಲ್ವ ಅಷ್ಟೇ ಫಾಸ್ಟಲ್ಲಿ ಇಟ್ಕೊಂಡು ನಿಮಗೆ ವೀಡಿಯೋನ ತೋರಿಸಿದ್ದೀನಿ. ಎಡಿಟಿಂಗಲ್ಲಿ ನಾನು ನಿಮಗೆ ಈ ವೀಡಿಯೋಸ್ನ ರೈಸ್ ಮಾಡಿಲ್ಲ, ಅಂದರೆ ಫಾಸ್ಟನ್ನು ರೈಸ್ ಮಾಡಿಲ್ಲ, ಓಕೆನಾ? ನೋಡ್ಕೋಬೋದು ನೀವಿಲ್ಲಿ. ಮತ್ತು ನೋಡಿ, ಇಲ್ಲಿ ಇನ್ನೊಂದು ಅಬ್ಸರ್ವ್ ಮಾಡಬೇಕಾಗಿರೋದು ಏನಪ್ಪ ಅಂತಂದರೆ, ನಾನಿಲ್ಲಿ ಈ ಸ್ಯಾಟಿನ್ ಸ್ಟಿಚ್ಚನ್ನ ಡಬಲ್ ಸರ್ತಿ ಹಾಕ್ತಾಯಿದ್ದೀನಿ, ಅಂದರೆ ಎರಡೆರಡು ಸರ್ತಿ ಹಾಕ್ತಾಯಿದ್ದೀನಿ. ಏನಕ್ಕಪ್ಪ ಅಂತಂದರೆ ನಾವು ಒಂದೇ ಸರ್ತಿ ಹಾಕಿದಾಗ ತೆಳು ಬರುತ್ತೆ, ಎರಡು ಸರ್ತಿ ಹಾಕಿದಾಗ ನಮಗೆ ದಪ್ಪ ಬರುತ್ತೆ, ಅಂದರೆ ತಿಕ್ನೆಸ್ ಜಾಸ್ತಿ ಆಗ್ತಾ ಹೋಗುತ್ತೆ. ಇನ್ನೊಂದು ಮೆಥಡ್ ಏನಪ್ಪ ಅಂತಂದರೆ, ತಿಕ್ನೆಸ್ ಜಾಸ್ತಿ ಆಗಬೇಕಾದ್ರೆ ನೀವು ಸ್ವಲ್ಪ ಬೋರ್ಡನ್ನು ನಿಧಾನವಾಗಿ ಮೂವ್ ಮಾಡಬೇಕಾಗತ್ತೆ, ಆಗ ಕೂಡ ನಿಮಗೆ ತಿಕ್ನೆಸ್ ಜಾಸ್ತಿ ಬರುತ್ತೆ, ಅಂದರೆ ದಪ್ಪ ಬರುತ್ತೆ. ಇಲ್ಲ ನಾವು ಬೇಗ ಬೇಗ ಮೂವ್ ಮಾಡಿಬಿಡ್ತೀವಿ, ನಮ್ಗೆ ತೆಳುನೇ ಇದ್ದರೆ ಪರವಾಗಿಲ್ಲ ಅಂತಂದರೆ ಬೇಗ ಬೇಗ ಸ್ವಲ್ಪ ಮೂವ್ ಮಾಡಿಕೊಂಡ್ರೆ ತೆಳು ಆಗುತ್ತೆ. ಇದು ಒಂದು ನಿಮಗೆ ಯೂಸ್ಫುಲ್ ಆಗುವಂಥ ಟಿಪ್ಸು, ಓಕೆನಾ? ಬೋರ್ಡನ್ನು ನಾವು ಮೂವ್ ಮಾಡುವಾಗ ಕೈಯಲ್ಲಿ ಹಿಂಗೆ ತಳ್ಳುವಾಗ ಯಾವ ರೀತಿ ನಾವು ಪ್ರೆಷರ್ ಕೊಟ್ಟು ತಳ್ಳಬೇಕಾಗತ್ತೆ ಅನ್ನೋದಕ್ಕೆ ನೀವು ಇದರಲ್ಲಿ ವೇರಿಯೇಷನ್ಸ್ ಮಾಡಿ ಮಾಡ್ಕೋಬೋದು. ನಿಮಗೆ ದಪ್ಪ ಬೇಕಾ ತೆಳು ಬೇಕಾ ಅನ್ನೋದ್ರ ಮೇಲೆ ನೀವು ಡಿಸೈಡ್ ಮಾಡಿಕೊಂಡು ಬೋರ್ಡ್ನ ಮೂವ್ ಮಾಡ್ಕೋಬೋದು. ನೋಡಿ, ಇಲ್ಲಿ ನಾನು ಆ ಕರು ಶೇಪ್ದು ಸುಮ್ಮನೆ ಬೆಂಡ್ ಆಗುವಂಥ ಸ್ಟಿಚಸ್ ಇದು, ಅದನ್ನು ನಾನಿಲ್ಲಿ ಪ್ಯಾರೆಟ್ ಗ್ರೀನ್ ಕಲರ್ ಥ್ರೆಡ್ಡಲ್ಲಿ ಮಾಡಿದ್ದೀನಿ ನೋಡಿ. ಇಲ್ಲಿ ಬಂದುಬಿಟ್ಟು ಈಗ ನೋಡಿ ಅದೇ ಪ್ಯಾರೆಟ್ ಗ್ರೀನ್ ಥ್ರೆಡ್ಡಲ್ಲಿ ನಾನು ದೊಡ್ಡ ದೊಡ್ಡ ಲೀಫ್ಗಳನ್ನ ಮಾಡ್ತಾಯಿದ್ದೀನಿ. ಈ ಲೀಫನ್ನು ನೀಟಾಗಿ ನೀವು ಅಬ್ಸರ್ವ್ ಮಾಡ್ಕೊಳ್ಳಿ. ಯಾಕೆ ಅಂತ ಅಂದರೆ ಇದರಲ್ಲಿ ನೋಡಿ ಒಂದು ಸೈಡ್ ಅಷ್ಟೇ ನಾನು ದೊಡ್ಡದು ಮಾಡಿದ್ದೀನಿ, ಇನ್ನೊಂದು ಸೈಡು ತುಂಬ ಪುಟ್ಟದಾಗಿ ಶೇಪ್ನ ತೊಗೊಂಡಿದ್ದೀನಿ. ಅಂದರೆ ಅಗಲ ಬಂದಿದೆ ಒಂದು ಸೈಡ್ ನೋಡಿ, ಇದನ್ನು ತುಂಬ ಅಗಲ ಮಾಡ್ಕೊತಿದ್ದೀನಿ ನಾನಿಲ್ಲಿ. ಅಂದರೆ 0ಇಂದ ಬಂದು ನಾವು 4ವರೆಗೂ ಎಂಡ್ ಮಾಡಿ ಮತ್ತು 4ಇಂದನೇ ಮತ್ತು 0ಗೆ ಎಂಡ್ ಮಾಡ್ಕೊಂಡು ಬಂದ್ವಿ ಒಂದು ಸೈಡು. ಆದರೆ ಇನ್ನೊಂದು ಸೈಡ್ ಏನಿದೆ ಅದನ್ನು ನಾನು 1.5 ನಂಬರ್ನಲ್ಲೇ ಇಟ್ಕೊಂಡು ಚಿಕ್ಕದಾಗಿ ಸಣ್ಣದಾಗಿ ಬರೋ ಥರ ಸುಮ್ಮನೆ ಒಂದು ನಮಗೆ ಲೈನ್ ಕಾಣೋ ಥರ ಒಂದು ಹಾಕ್ಕೊಂಡಿದ್ದೀನಿ. ಇದರಲ್ಲಿ ಒಂಚೂರು ನಾನು ದಪ್ಪನೇ ಹಾಕಿದ್ದೀನಿ, ಯಾಕೆ ಅಂತಂದರೆ ನಿಮಗೆ ಕ್ಯಾಮ್ರಾದಲ್ಲಿ ಕಾಣಲಿ ಅಂತ. ಬರೀ 0 ಸ್ಟಿಚ್ ಒಂದೇ ಸರ್ತಿ ಹಾಕಿದಾಗ ಅದು ಅಷ್ಟಾಗಿ ನಿಮಗೆ ಕಾಣಲ್ಲ. ಹಾಗಾಗಿ ಬೇಕಿದ್ರೆ ನೀವು ಇದು ಇನ್ನೂ ಚಿಕ್ಕದಾಗೆ ನಾವು ಮಾಡ್ಕೋಬೋದು ಬ್ಲೌಸ್ ಮೇಲೆ ಮಾಡುವಾಗ. ನಿಮಗೆ ವೀಡಿಯೋಗೋಸ್ಕರ ನಾನು ಒಂಚೂರು ಮತ್ತು ವೀಡಿಯೋ ಸ್ವಲ್ಪ ಝೂಮ್ ಮಾಡಿರ್ತೀವಲ್ವ, ಹಾಗಾಗಿ ನಿಮಗೆ ಇದು ಸೈಡಲ್ಲಿ ಇನ್ನೊಂದು ಸೈಡ್ ನಾನು ಸಣ್ಣದು ಮಾಡಿದ್ದೀನ, ಅದು ತುಂಬಾ ದಪ್ಪ ಕಾಣಿಸ್ತಾ ಇದೆ. ಓಕೆನಾ? ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಒಂದು ಸೈಡ್ ಮಾತ್ರ ಅಗ್ಲದ್ದು ಮಾಡ್ಕೋಬೇಕು, ಅಂದರೆ ಅಗಲ ಬರಬೇಕು ಲೀಫು. ಇನ್ನೊಂದು ಸೈಡು ತುಂಬ ತೆಳುವಾಗಿ ಚಿಕ್ಕದಾಗಿ ಬರಬೇಕು, ಅಂದರೆ ಅಗಲ ಜಾಸ್ತಿ ಆಗಬಾರ್ದು, ಸಣ್ಣದಾಗಿ ಬರಬೇಕು. ಓಕೆನಾ? ಆಗ ಈ ಥರದ್ದೊಂದು ಲೀಫ್ ಕ್ರಿಯೇಟ್ ಆಗುತ್ತೆ. ಮತ್ತು ಇನ್ನೊಂದೇನಪ್ಪ ಅಂತಂದರೆ ಈ ಲೀಫ್ನ ನೀವು ಮಾಡುವಾಗ ನೋಡ್ಕೊಳ್ಳಿ. ನಾನು ನೋಡಿ ಒಂದೊಂದು ಸರ್ತಿ ನಾನು ಡಬಲ್ ಡಬಲ್ ಸರ್ತಿ ಹಾಕ್ತಾಯಿದ್ದೀನಿ, ಏನಕ್ಕೆ ಅಂತಂದರೆ ಸ್ವಲ್ಪ ದಪ್ಪ ಬರಲಿ, ಹೈಲೈಟಾಗಿ ಕಾಣಿಸ್ಲಿ ನಿಮಗೆ ಅಂತ. ನೋಡಿ ಒಂದು ಸೈಡು ನೋಡಿ 0ಇಂದ ತೊಗೊಂಡಿದ್ದೀನಿ. ಈಗ 0ಇಂದ 1 2 3 4 5ವರೆಗೂ ರೀಚ್ ಮಾಡಿಕೊಂಡು ಮತ್ತೆ 0 ಮಾಡಿಕೊಂಡು 0ಇಂದ ಮತ್ತೆ 1.5 ನಂಬರ್ನಲ್ಲಿ ಸೀದಾ ಬಂದ್ಬಿಡ್ತೀನಿ. ಇಲ್ಲಿ ನಾನು ದಪ್ಪ ಮಾಡ್ತಾಯಿಲ್ಲ. ಓಕೆನಾ? ನೋಡಿ 0 1 2 3 4 5ವರೆಗೂ ರೀಚ್ ಮಾಡಿ 0 ರೀಚ್ ಮಾಡಿ ಆಮೇಲೆ ನಾನು ಸೀದಾ 1.5 ನಂಬರ್ನಲ್ಲಿ ಸೈಡಲ್ಲಿ ತೊಗೊಂಡ್ಬಿಡ್ತೀನಿ. ಹಾಗೆ ಮಾಡ್ಕೊಂಡಾಗ ಒಂದು ಸೈಡ್ ದೊಡ್ಡದು ಒಂದು ಸೈಡ್ ಚಿಕ್ಕದು ಬರುತ್ತೆ ನಮಗೆ ಲೀಫು. ನೋಡಿ ಈಗ ನಾನು ಇದಕ್ಕೆ ಆರೆಂಜ್ ಕಲರ್ ಥ್ರೆಡ್ಡಲ್ಲಿ ಒಳಗಡೆ ನೋಡ್ಕೋಬೋದು ನೀವು, ಆ ಗ್ಯಾಪ್ ಏನಿತ್ತಲ್ಲ ಅದಕ್ಕೆ ನಾನು 3 3 ಲೀವ್ಸ್ನ ಹಾಕಿ ಫಿಲ್ ಮಾಡ್ತಾಯಿದ್ದೀನಿ ಇಲ್ಲಿ ನೋಡಿ. ನಮಗೆ ಏನಪ್ಪ ಅಂತಂದರೆ ಸುಮ್ಮನೆ ಸ್ಟ್ರೈಟಾಗಿ ಫಿಲ್ ಮಾಡಿದಾಗ ಒಂಥರ ಶೇಪ್ ಕಾಣುತ್ತೆ, ಈ ಥರ ಫಿಲ್ ಮಾಡಿದಾಗ ಇದು ಬೇರೆಯೇ ಕೊಡುತ್ತೆ ಲುಕ್ಕು. ನಿಮಗೆ ಕ್ಯಾಮ್ರಾದಲ್ಲಿ ಹೇಗೆ ಕಾಣಿಸ್ತಿದೆ ಅಂತ ನನಗೆ ಗೊತ್ತಿಲ್ಲ, ಆದರೆ ರಿಯಲ್ ಆಗಿ ಮಾತ್ರ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್ ಇದು ಡಿಸೈನು. ನೀವು ಕೂಡ ಯಾರಿಗೆ ಬೇಕಾದರೂ ಮಾಡಿಕೊಡ್ಬೋದು ಇದನ್ನು. ಓಕೆನಾ? ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದು ಬಂದುಬಿಟ್ಟು ಆರೆಂಜ್ ಕಲರ್ ಥ್ರೆಡ್ಡಿಂದ ನಾನು ಎಲ್ಲ ಸಿಲ್ಕ್ ಥ್ರೆಡ್, ಇದು ಆರೆಂಜ್ ಕಲರ್ ಸಿಲ್ಕ್ ಥ್ರೆಡ್ಡಲ್ಲಿ ನಾನು ಸುಮ್ಮನೆ ಒಂದು 2ನೇ ನಂಬರಲ್ಲಿ ಇಟ್ಕೊಳ್ಳಿ, ಸುಮ್ಮನೆ ಲೈಟಾಗಿ 2ರಿಂದ 1, 0ಇಂದ ಮೇಲೆ ಹೋಗಿ ಆಮೇಲೆ 1ನೇ ನಂಬರಿಂದ ಸ್ಟಾರ್ಟ್ ಮಾಡ್ಕೊಳ್ಳಿ, 1ರಿಂದ 1.5 2, 2.5ವರೆಗೂ ರೀಚ್ ಮಾಡ್ಕೊಂಡು ಮತ್ತೆ ಹಿಂದೆ ಬನ್ನಿ. ಆಗ ಒಂದು ನಿಮಗೆ ಲೀಫ್ ಥರ ಕ್ರಿಯೇಟ್ ಆಗುತ್ತೆ, ಪುಟ್ ಪುಟ್ಟದಾಗಿ ಅದರೊಳಗಡೆನೇ ಕೂತ್ಕೊಳ್ಳೋಷ್ಟು. ಆಯಿತಾ? ಅಷ್ಟು ಚಿಕ್ಕದಾಗಿ ನೀವು ಲೀಫ್ನ ಮಾಡ್ಕೋಬೇಕಾಗತ್ತೆ. ಇದಕ್ಕೆ ತುಂಬ ಅತಿ ದೊಡ್ಡದು ಮಾಡಿದ್ರೆ ಬ್ಲೌಸು ಏನಾಗುತ್ತೆ ಗೊತ್ತಾ, ನಾವು ಶೋಲ್ಡರ್ ಮೆಜರ್ಮೆಂಟ್ ಮಾಡ್ಕೊಂಡಿರ್ತೀವಲ್ವ, ಆ ಮೆಜರ್ಮೆಂಟಿಗೆ ತಕ್ಕಂತೆ ಇನ್ನೂ ಒಂದು ಹಾಫ್ ಅನ್ ಇಂಚ್ ಇದೆ ಅನ್ನುವಾಗಲೇ ನಾವು ಒಂದು ಡಿಸೈನ್ನ ಎಂಡ್ ಮಾಡಬೇಕಾಗತ್ತೆ. ತುಂಬ ಹತ್ರಕ್ಕೆ ನಾವು ತೊಗೊಂಡೋದ್ವಿ ಅಂತಂದರೆ ಸ್ಲೀವ್ ಅಟ್ಯಾಚ್ ಮಾಡುವಾಗ ನಮಗೆ ಫುಲ್ ಕವರ್ ಆಗಿಬಿಡುತ್ತೆ. ಆವಾಗ ಡಿಸೈನು ಅರ್ಧಕ್ಕೆ ಕಟ್ಟಾಗುತ್ತೆ ಶೋಲ್ಡ್ರ್ ಹತ್ರ. ಓಕೆನಾ? ಆ ಒಂದೆರಡು ಲೀಫ್ಗಳು ನಮಗೆ ಕಾಣೋದೇ ಇಲ್ಲ. ಯಾಕೆ ಅಂದರೆ ನಾವು ಹಿಂದೆಗಡೆ ಕಂಕುಳು ಶೇಪ್ನ ತೆಗಿತೀವಿ, ಅಂದರೆ ಹಾರ್ಮೋಲ್ ಏನು ತೆಗಿತೀವಲ್ಲ ಅಲ್ಲಿ ನಮಗೆ ಡಿಸೈನು ಕಟ್ಟಾಗ್ಬಿಡುತ್ತೆ. ಹಾಗಾಗಿ ನಾವು ನೋಡಿಕೊಂಡು ಮೆಜರ್ಮೆಂಟ್ ಮಾಡಿಕೊಂಡು ಆಮೇಲೆ ನಾವು ಒಂದು ಡ್ರಾಯಿಂಗ್ನ ಸ್ಕೆಚ್ ಮಾಡ್ಕೋಬೇಕಾಗತ್ತೆ, ಓಕೆನಾ? ನೋಡಿ, ಈಗ ನಾನು ಎಕ್ಸ್ಟ್ರಾಸ್ ಬಂದಿರುವಂಥ ಥ್ರೆಡ್ಗಳನ್ನೆಲ್ಲ ರಿಮೂವ್ ಮಾಡ್ತಾಯಿದ್ದೀನಿ, ಕಟ್ ಮಾಡಿ ನೋಡಿ ಎಲ್ಲ ತೆಗಿತಾ ಇದ್ದೀನಿ. ಇದೆಲ್ಲ ನಮ್ಗೆ ಮಧ್ಯ ಮಧ್ಯೆ ಸಿಗ್ತಾ ಇದ್ದರೆ ನಾವು ನೀಟಾಗಿ ವರ್ಕ್ನ ಹಾಕಿದ್ರೆ ಫಿನಿಶಿಂಗ್ ಚೆನ್ನಾಗಿ ಬರಲ್ಲ. ಹಾಗಾಗಿ ನಾವು ಈ ಎಕ್ಸ್ಟ್ರಾ ಇರುವಂಥ ಥ್ರೆಡ್ನೆಲ್ಲ ಫಸ್ಟೇ ತೆಗೆದುಬಿಡಬೇಕು. ಈಗ ನೋಡಿ, ನನಗೆ ಇವಾಗ ನಾನು ಇಲ್ಲಿ ಏನು ನಾನು ಬರೀ 4 4 ಮಾರ್ಕ್ ಹಾಕ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ನಾನು ಇಲ್ಲಿ ಫಸ್ಟು ನಿಮಗೆ ಮಾಡಿ ತೋರಿಸ್ತಿದ್ದೀನಿ ನೋಡಿ. ಇಲ್ಲಿ 4 4 ಮಾಡ್ತೀನಿ ನಾನಿಲ್ಲಿ. ಚೆನ್ನಾಗಿ ಕಾಣಿಸ್ತಿದ್ಯಾ? ಒಂಚೂರು ಚೆನ್ನಾಗಿ ಕಾಣಿಸ್ತಿಲ್ಲ. ಯಾಕಪ್ಪ ಅಂತಂದರೆ ಬರೀ 4 ಲೀಫು ತುಂಬ ದೂರ ದೂರ ಆಯಿತು. ಅದನ್ನೇ ನೋಡಿ ಈ ಕಡೆ ನೋಡಿ, ನಾನು ಎಷ್ಟು ಹತ್ತತ್ರ ನಿಮಗೆ ಪುಟ್ ಪುಟ್ಟದಾಗಿ ಲೀಫ್ ಹಾಕ್ತೀನಿ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ನೋಡ್ಕೊಳ್ಳಿ. ಹಾಗೆಯೇ ಅದು ನಿಮಗೋಸ್ಕರ ಬರೀ 4 ಲೀಫ್ ಹಾಕಿರೋದು ನಿಮಗೆ ತೋರಿಸ್ಕೊಡ್ಬೇಕು ಅಂತ. ಇಲ್ಲಿ ನೋಡಿ, ನಾನು ಮಾರ್ಕ್ ಏನಾದರೂ ಮಾಡಿರಲಿ, ಆದರೆ ನನಗೆ ಪಕ್ಕಕ್ಕೆ ನನಗೆ ಎಷ್ಟು ಲೀಫ್ ಹೊಂದ್ಕೊಳ್ಳುತ್ತೆ, ಅದಕ್ಕೆ ಅಂದರೆ ಒಂದು ಡಿಸೈನ್ ಚೆನ್ನಾಗಿ ಕಾಣೋಕ್ಕೆ ನಮಗೆ ಎಷ್ಟು ಲೀಫ್ಗಳ ಅವಶ್ಯಕತೆ ಇದೆ ಅಷ್ಟನ್ನು ನಾನು ಹಾಕ್ತಾಯಿದ್ದೀನಿ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬಂತು ಅಂತ. ಇದು ಲುಕ್ಕೇ ಬೇರೆ ಆಯಿತು ನೋಡಿ. ಈಗ ಹಾಗೇ ಈ ಕಡೆ ರನ್ನಿಂಗಲ್ಲಿ ಹಂಗೆ ತೊಗೊಂಬಿಡಿ, ಝೀರೋನಲ್ಲೇ ಬನ್ನಿ, ಮತ್ತು ಮುಂದೆ ಬಂದು ಎರಡೆರಡು ನಂಬರಲ್ಲೇ ಇಟ್ಕೊಂಡು ಮಾಡ್ಕೊತಾ ಹೋಗಿ, ಚೆನ್ನಾಗಿ ಬರುತ್ತೆ. ನೋಡಿ, ಈ ಕಡೆ ಲೀಫ್ಗಳು ತುಂಬದಂಗೆ ಬಂದಿದೆ, ಚೆನ್ನಾಗಿ ಕಾಣಿಸ್ತಿದೆ ಫುಲ್ ಫಿಲ್ ಆಗಿರೋದಕ್ಕೆ. ಆದರೆ ಆ ಕಡೆ ನೋಡಿ ಬರೀ 4 4 ಲೀಫ್ ಹಾಕಿದ್ದೀವಿ, 4 ಲೀಫ್ ಹಾಕಿರೋದ್ರಿಂದ ಒಂಥರ ಡಿಸೈನು ಅಟ್ರಾಕ್ಟಿವ್ ಕಡಿಮೆ ಆಯಿತು ಅಲ್ವಾ. ಹಾಗಾಗಿ ನಾವೊಂದು ಡಿಸೈನ್ನ ನಾವು ಮಾಡುವಾಗ, ಎಂಬ್ರಾಯ್ಡ್ರಿ ವರ್ಕ್ ಮಾಡುವಾಗ ನಾವು ಡ್ರಾಯಿಂಗ್ ಮಾಡಿರ್ತೀವಲ್ಲ, ಬೈ ಚಾನ್ಸ್ ನಮ್ಗೆ ಅದು ಚೆನ್ನಾಗಿ ಕಾಣಿಸ್ತಿಲ್ಲ, ಏನೋ ಒಂದು ಆಗ್ತಿದೆ ಅಂತ ಅಂದಾಗ ನಾವು ಬೇರೆ ಇನ್ನೊಂದು ಏನಾದರೂ ಒಂದು ಕ್ರಿಯೇಟಿವಿಟಿ ಮಾಡಿ ಅದನ್ನು ಚೆನ್ನಾಗಿ ಕಾಣೋ ಥರನೂ ಮಾಡಿಕೊಡ್ಬೇಕಾಗತ್ತೆ, ಆಯಿತಾ. ನಾವೇನೋ ಓ ಅಲ್ಲಿದ್ದಿದ್ದು ಅಷ್ಟೇ ಡ್ರಾಯಿಂಗು, ನಾವು ಅದನ್ನೇ ಮಾಡಬೇಕಾಗತ್ತೆ ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ಕೆಲವೊಂದು ಡಿಸೈನ್ಗಳು ತುಂಬ ಗ್ಯಾಪ್ ಜಾಸ್ತಿ ಆದರೆ ಚೆನ್ನಾಗಿ ಕಾಣಲ್ಲ, ಕೆಲವೊಂದು ಡಿಸೈನ್ಗಳು ತುಂಬ ಹತ್ತತ್ರ ಆಗಿಬಿಟ್ರೆ ತುಂಬ ಕಲ್ಸ್ಕೊಂಡಂಗೆ ಕಾಣಿಸ್ತಿರುತ್ತೆ ಡಿಸೈನು, ಮಿಕ್ಸೆಡ್ ಆಗಿಬಿಡುತ್ತೆ, ಹಂಗಾಗಿ ಚೆನ್ನಾಗಿ ಕಾಣಲ್ಲ. ಹಾಗೆ ನೋಡಿಕೊಂಡು ನೀವು ನಿಮ್ಮ ಸ್ವಂತ ಕ್ರಿಯೇಟಿವಿಟಿಯಿಂದ ಏನಾದರೂ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ, ಓಕೆನಾ. ಏನಪ್ಪ ಅಂತಂದರೆ ನೀವು ಬೇಸಿಕಲಿ ನಿಮಗೆ ಮಿಷಿನಲ್ಲಿ ಬ್ಯಾಲೆನ್ಸ್ ಕಲಿಬೇಕು. ಒಂದು ಇಲ್ಲಿಂದ ಇಲ್ಲಿಗೆ ಬಂದರೆ ನಮಗೊಂದು ಸ್ಟಿಚ್ ಕ್ರಿಯೇಟ್ ಆಗುತ್ತೆ ಅನ್ನೋದು ನಿಮ್ಮ ಮೈಂಡ್ ಸೆಟ್ಟಲ್ಲಿ ಸೆಟ್ ಆಗಬೇಕಷ್ಟೇ. ಅಷ್ಟು ಬಿಟ್ಟರೆ ಆಮೇಲೆ ನೀವು ಏನು ಬೇಕಾದರೂ ಮಾಡ್ಬೋದು ಫ್ರೆಂಡ್ಸ್, ಓಕೆನಾ. ಇದು ನಿಮಗೆ ಒಂದು ಟಿಪ್ಸ್ ಅಂತಲೇ ತಿಳ್ಕೊಳ್ಳಿ, ಆಯಿತಾ. ನಾವು ಯಾವ ರೀತಿ ಫಸ್ಟು ಮೆಂಟಲಿ ಪ್ರಿಪೇರ್ ಆಗಬೇಕು ಅಂದರೆ, ಫಿಸಿಕಲಿ ನಾವು ಕೆಲಸ ಮಾಡುವಾಗ ಫಸ್ಟು ನಮ್ಮ ಮೈಂಡ್ ತುಂಬ ಇಂಪಾರ್ಟೆಂಟ್ ಫ್ರೆಂಡ್ಸ್. ನಮ್ಮ ಮೈಂಡ್ ಚೆನ್ನಾಗಿ ಇಟ್ಕೊಂಡು ಕೆಲಸ ಮಾಡಿದ್ರೆ ಯಾವುದೇ ಕೆಲಸ ಆದರೂ ಚೆನ್ನಾಗಿ ಬರುತ್ತೆ. ನೋಡಿ ಇವಾಗ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ನಾನು ತುಂಬ ಲೀಫ್ಗಳನ್ನ ಹಾಕಿದ್ದೀನಿ. ಬರೀ 4 ಹಾಕಿದ್ದಾಗ ಈ ಥರ ಒಂದು ನಮಗೆ ಲುಕ್ ಬರ್ತಾ ಇರಲಿಲ್ಲ, ಓಕೆನಾ. ಮತ್ತು ಇನ್ನೊಬ್ಬರು ನನಗೆ ಏನಪ್ಪ ಅಂತಂದರೆ ಮೆಸೇಜ್ ಹಾಕಿದರು, ಏನಂದರೆ ಅವರಿಗೆ ಬ್ಲೌಸ್ ರೆಡಿ ಬ್ಲೌಸ್ ಮೇಲೆ ನೀವು ಯಾವ ರೀತಿ ಬೋರ್ಡಿಗೆ ಬಟ್ಟೆನ ಹಾಕ್ತೀರಾ, ಫಿಟ್ ಮಾಡ್ಕೊತೀರಾ, ಜೊತೆಗೆ ಯಾವ ರೀತಿ ನೀವು ವರ್ಕ್ನ ಮಾಡ್ತೀರಾ ಅದನ್ನು ತೋರಿಸ್ಕೊಡಿ ಅಂತ ಅಂದ್ಬಿಟ್ಟು ಖಂಡಿತ ನಾನು ಆ ವಿಡಿಯೋ ಹಾಕ್ಕೊಡ್ತೀನಪ್ಪ. ಯಾಕೆ ಅಂತಂದರೆ ನೋಡೋಣ, ನಾನೇ ಅದನ್ನು ಮಾಡೋಣ ಅಂದ್ಕೊಂಡಿದ್ದೆ. ಯಾಕಂದರೆ ಈಗ ರೀಸೆಂಟಾಗಿ ನಾನು ಅದು ವಿಡಿಯೋ ಹಾಕಿಲ್ಲ, ಅದು ಒಟ್ಟಿನಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಯೂಟ್ಯೂಬಲ್ಲಿದೆ. ನಿಮಗೆ ತುಂಬ ಅರ್ಜೆಂಟ್ ಇದೆ ಅಂದರೆ ಹೋಗಿ ನೀವು ಅಲ್ಲಿ ಸರ್ಚ್ ಮಾಡಿ ತೊಗೋಬೋದಾಗತ್ತೆ. ಯಾಕಂತಂದರೆ ಅಲ್ಲಿ ನೋಡ್ಕೋಬೋದು ನೀವು. ನಾನು 2-3 ಸರ್ತಿ ಅದು ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಬ್ಲೌಸ್ ಮೇಲೆ ನಾವು ಯಾವ ರೀತಿ ರೆಡಿ ಬ್ಲೌಸ್ ಮೇಲೆ ಯಾವ ರೀತಿ ನಾವು ಮಾಡಬೇಕು ಎಂಬ್ರಾಯ್ಡ್ರು ಅಂತ ಅಂದ್ಬಿಟ್ಟು. ಇಲ್ಲಾಂದರೆ ನೋಡೋಣ, ಸಾಧ್ಯ ಆದರೆ ನಾನು ನಾಳೆ ನಾಡಿರಲ್ಲೇ ನಾನು ನಿಮ್ಗೆ ಅಪ್ಲೋಡ್ ಮಾಡ್ಕೊಡ್ತೀನಿ ಆ ವೀಡಿಯೋನ, ಓಕೆನಾ? ಅಲ್ಲಿವರೆಗೂ ನೋಡಿ, ಈ ಡಿಸೈನ್ಸ್ನ ನೋಡಿ ಕಲಿತಾ ಇರಿ, ಓಕೆನಾ? ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಮತ್ತು ಇನ್ನೊಂದೇನಪ್ಪ ಅಂದರೆ, ಈಗ ಸದ್ಯದಲ್ಲೇ ಬೇಸಿಕಲ್ಲಿ ಕಲಿತಾ ಇದ್ದೀರಾ ಅಂತ ಅನ್ನೋರು ಅರ್ಜೆಂಟಾಗಿ ನೀವು ಬ್ಲೌಸ್ ಮೇಲೆ ಟ್ರೈ ಮಾಡೋಕ್ಕೆ ಹೋಗಬೇಡಿ. ರೆಡಿ ಬ್ಲೌಸ್ ಮೇಲೆ ಮಾಡುವಾಗ ತುಂಬ ಕೈ ಮೇಲೆ ನೀಡ್ಲು ಬೀಳುವಂಥ ಚಾನ್ಸಸ್ ತುಂಬ ಇರುತ್ತೆ, ಆಯಿತಾ? ಯಾರಿಗೆಲ್ಲ ಪ್ರಾಕ್ಟೀಸ್ ಇದೆ, ಚೆನ್ನಾಗಿ ಮಾಡ್ತಾಯಿದ್ದೀನಿ ನಾನು ಅಂತಂದರೆ ಅವರು ಬೇಕಿದ್ರೆ ಟ್ರೈ ಮಾಡಿ ಇದ್ರ ಮೇಲೆ, ಏನು ರೆಡಿ ಬ್ಲೌಸ್ ಮೇಲೆ, ಓಕೆನಾ? ನೋಡಿ, ಈಗ ಇದಕ್ಕೆ ನಾನು ಆ ಬೇಲ್ ಬರಬೇಕಲ್ವ, ಮಧ್ಯದಲ್ಲಿ ಬಳ್ಳಿಗಳು ಬರಬೇಕಲ್ಲ, ಆ ಬಳ್ಳಿನ ನಾನು ಗೋಲ್ಡ್ ಕಲರ್ ಜರಿ ಥ್ರೆಡ್ಡಿಂದ ಮಾಡ್ಕೊತಾ ಇದ್ದೀನಿ. ಇದು ತುಂಬ ಸಣ್ಣದಾಗಿ ಬರಬೇಕು ಫ್ರೆಂಡ್ಸ್, ತುಂಬ ದಪ್ಪ ಬಂದರೆ ಚೆನ್ನಾಗಿ ಕಾಣಲ್ಲ, ಓಕೆನಾ? 1.5 ಇಲ್ಲ 2 ನಂಬರಲ್ಲಿ ಇಟ್ಕೊಂಡು ಮಾಡ್ಕೊಳ್ಳಿ, ನಿಮಗೆ ಮಾಡುವಾಗ ಗೊತ್ತಾಗುತ್ತೆ. ತುಂಬ ದಪ್ಪನಾಗಿ ನಾವು ಹಾಕ್ಬಿಟ್ಟಾಗ ಚೆನ್ನಾಗಿ ಕಾಣಿಸ್ತಿರಲ್ಲ, ಹಾಗಾಗಿ ತೆಳುವಾಗಿ ನೀಟಾಗಿ ಬರೋ ಥರ ನೋಡಿಕೊಂಡು ಹಾಕ್ಕೊಳ್ಳಿ. ಚೆನ್ನಾಗಿದೆ ನೋಡಿ. ಇವಾಗ ಇದನ್ನೆಲ್ಲ ನೀವು ಬ್ಲೌಸ್ ಮೇಲೆ ಮಾಡುವಾಗ ಇನ್ನೂ ಡ್ರಾಯಿಂಗ್ನ ನೀಟಾಗಿ ಹಾಕ್ಕೊಂಡು ನೀಟಾಗಿ ಮಾಡಿ, ಓಕೆನಾ? ನಾನು ನಿಮ್ಗೆ ಇಲ್ಲಿ ಬೇಸಿಕಲಿ ಏನು ಬೇಕೋ ಅಷ್ಟು ಮಾತ್ರ ಒಂದು ಸ್ವಲ್ಪ ಇದಾಗಿ ತೋರಿಸ್ತಾ ಇದ್ದೀನಿ. ಇನ್ನೂ ಪರ್ಫೆಕ್ಷನ್ ಬೇಕಂತಂದರೆ ನೀವು ನೀಟಾಗಿ ಬ್ಲೌಸ್ ಮೇಲೆ ಮಾರ್ಕ್ ಮಾಡಿ ಮಾಡುವಾಗ ಇನ್ನೂ ನೀಟಾಗಿ ಕಲಿಬೇಕಾಗತ್ತೆ, ಓಕೆನಾ? ನೋಡಿ, ಈಗ ನಾನು ಏನು ಮಾಡ್ತೀನಪ್ಪ ಅಂತಂದರೆ, ಇದೇ ಜರಿ ಥ್ರೆಡಿಂದ ಒಳಗಡೆ ನಮಗೆ ಏನು ಈ ಪುಟ್ ಪುಟ್ ಲೀಫ್ಗಳು ಮಾಡಿದ್ವಲ್ಲ, ಅದ್ರ ಪಕ್ಕದಲ್ಲಿ ನಮಗೆ ಒಂದು ಚೂರು ಚೂರು ಗ್ಯಾಪ್ ಥರ ಕಾಣಿಸ್ತಿರುತ್ತಲ್ಲ, ಅಲ್ಲಿಗೆ ನಾನು ಒಳಗಡೆಗೆ ಇದನ್ನು ಒಂದು ಲೈನ್ ಅಷ್ಟೇ ಬರ್ತಾಯಿದ್ದೀನಿ. ಏನಕ್ಕಪ್ಪ ಅಂತಂದರೆ ಅದೊಂದು ಹೈ ಲುಕ್ ಕೊಡಲಿ ಅಂತ. ಯಾಕೆಂದರೆ ಈ ಗ್ರೀನು ಮತ್ತು ಆರೆಂಜು ಒಂಥರ ಮರ್ಜ್ ಅನ್ನೋ ಥರ ಕಾಣಿಸ್ತಿತ್ತು ಕಲರು. ಹಾಗಾಗಿ ನಾನು ಸೆಂಟ್ರಲ್ಲಿ ಒಂದೇ ಲೈನು 0 ನಂಬರ್ನಲ್ಲಿ ಇಟ್ಕೊಂಡು ಒಂದು ಲೈನ್ ರಿವರ್ಸ್ ತೊಗೊಂಡಾಗ ಅದ್ರದ್ದು ಲುಕ್ ಬೇರೆ ಆಯಿತು. ಅಂದರೆ ಒಂದು ಜರಿ ಬಂದಿದೆ ಒಳಗಡೆ, ಒಂದು ಕಡ್ಡಿ ಥರ ಒಂದು ಕಾಣಿಸ್ತಿದೆ ನಮಗೆ ಅನ್ನೋ ಥರ ಆಗಿದೆ. ಈಗ ತುಂಬ ಚೆನ್ನಾಗಿ ಕಾಣಿಸ್ತಿದೆ ಇದು, ಓಕೆನಾ? ಮತ್ತು ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಅವರೆಲ್ಲ ಲೈಕ್ ಮಾಡೋದನ್ನ ಮರಿಬೇಡಿ. ಆದಷ್ಟು ವೀಡಿಯೋಸ್ನ ಫುಲ್ ನೋಡಿ ಮತ್ತು ಕಮೆಂಟ್ ಮಾಡಿ ಏನೇ ಇದ್ರೂ. ಜೊತೆಗೇನಪ್ಪ ಅಂತಂದರೆ ನಾವು ಆನ್ಲೈನಲ್ಲಿ ಕೂಡ ಬಟ್ಟೆಗಳನ್ನ ತೊಗೊಂಡು ಸ್ಟಿಚ್ ಮಾಡಿಕೊಡ್ತೀವಿ ಮತ್ತು ಎಂಬ್ರಾಯ್ಡ್ರಿ ವರ್ಕ್ಗಳನ್ನು ಮಾಡಿಕೊಡ್ತೀವಿ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಕಾಲ್ ಆದರೂ ಮಾಡಿ, ಇಲ್ಲಾಂದರೆ ವಾಟ್ಸಪ್ ಆದರೂ ಮಾಡಿ, ಓಕೆನಾ? ನೋಡಿ, ಫುಲ್ ಡಿಸೈನ್ ಕಂಪ್ಲೀಟ್ ಆಗಿದೆ. ಈಗ ಬೇಕಂದರೆ ನೀವು ಈ ಮಧ್ಯ ನಾನು ಏನು ಬಳ್ಳಿಗಳನ್ನ ಮಾಡಿದ್ದೀನಲ್ಲ, ಅಂದರೆ ಬೇಲ್ ಡಿಸೈನ್ ಏನು ಮಾಡಿದ್ದೀನಲ್ಲ, ಇದಕ್ಕೆ ಬಾಲ್ ಚೈನ್ ಕೂಡ ಹಾಕೋಬೋದು. ಜೊತೆಗೆ ಅಲ್ಲಿ ನೋಡಿ ನಿಮಗೆ ಸ್ಯಾಟಿನ್ ಸ್ಟಿಚ್ ಪಕ್ಕದಲ್ಲಿ ಸ್ಟೋನ್ ಚೈನ್, ಬಾಲ್ ಚೈನ್ ಎಲ್ಲನೂ ಹಾಕ್ಕೊಂಡು ಅಷ್ಟು ಹಾಕಿದ್ರೆ ನಿಮಗೆ ಇನ್ನು ಸ್ವಲ್ಪ ಹೆವಿ ದುಡ್ಡು ತೊಗೋಬೋದು. ಇಷ್ಟೇ ಮಾಡಿದಾಗ ನಿಮಗೆ ಕಡಿಮೆ ಕೊಡ್ತಾರೆ. ನೀವು ಆ ಥರದ್ದೆಲ್ಲ ಒಂದು ಕ್ರಿಯೇಟಿವಿಟಿ ಮಾಡಿದಾಗ ನಿಮಗೆ ಇದಕ್ಕೆ ಸ್ವಲ್ಪ ದುಡ್ಡು ಜಾಸ್ತಿ ಕೊಡ್ತಾರೆ, ಓಕೆನಾ? ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದು ಸುಮ್ಮನೆ ರಫಲ್ಲಿ ಮಾಡಿರೋದು, ಅಂದರೆ ರಫ್ ಸ್ಕೆಚ್ ಮಾಡಿ ಮಾಡಿರುವಂಥದ್ದು. ನಾವು ಏನಪ್ಪ ಅಂತಂದರೆ ಬ್ಲೌಸ್ ಮೇಲೆ ಮಾಡುವಾಗ ಇನ್ನೂ ನೀಟಾಗಿ ಬರೋ ಥರ ಒಂದು ಡ್ರಾಯಿಂಗ್ ಹಾಕಿ ನೀಟಾಗಿ ಮಾಡ್ತೀವಿ, ಓಕೆನಾ? ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದೇ ಥರ ನೀವು ಎಲ್ಲರೂ ಟ್ರೈ ಮಾಡಿ ಪುಟ್ ಪುಟ್ಟದಾಗಿ ಹಾಕ್ಕೊಂಡು, ಓಕೆನಾ? ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅವರೆಲ್ಲ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಚಾನಲ್ನ ಆದಷ್ಟು ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಏನೇ ಇದ್ದರೂ ಕಮೆಂಟ್ ಮಾಡಿ. Okay, take care, bye bye, thank you for watching.